ಎಲ್ಲರಿಗೂ ನಮಸ್ಕಾರ. ಪೌರಕಾರ್ಮಿಕರ ಪಿತಾಮಹ, ಪರಿಶಿಷ್ಟ ಜನಾಂಗದ ನಾಯಕ, ಕೆಸರಿನಲ್ಲಿ ಹುಟ್ಟಿ ಕಮಲವಾದಂತಹ ಮಹಾನ್ ಚೇತನ ದಿವಂಗತ ಐಪಿಡಿ ಸಾಲಪ್ಪ. ಮಾನ್ಯ ಸಾಲಪ್ಪನವ್ರ ಬಗ್ಗೆ ಮಾತಾಡಲಿಕ್ಕೆ ಭಾಳಷ್ಟಿದೆ. ಮೊದಲನೇದಾಗಿ ಅವರು ಆ ಸಮುದಾಯದಲ್ಲಿ ಹುಟ್ಟಿ ಆ ಸಮುದಾಯಕ್ಕೆ ಅವ್ರು ನೀಡಿದಂಥ ಕೊಡುಗೆಗಳು. ಆ ದಿನಗಳಲ್ಲಿ ಅವರು ಸರ್ಕಾರದೊಟ್ಟಿಗೆ ಮಾತಾಡಿ ಒಂದು ಆದೇಶನ ಮಾಡಿಸಿದ್ರು. ಪೌರಕಾರ್ಮಿಕರ ಮಕ್ಕಳು ಒಂದು ವೇಳೆ ಪೌರಕಾರ್ಮಿಕರು ನಿಧನರಾಗಿ ಅವರ ಕುಟುಂಬಕ್ಕೆ ಏನಾದರೂ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ನೀಡ್ತಾ ಇರ್ತಕ್ಕಂಥ ವಿಚಾರ ಇದ್ದರೆ ಅಂಥದನ್ನು ಅವರ ಓದಿಗೆ ಅಥವಾ ಅವರ ಅರ್ಹತೆಗೆ ಅನುಗುಣವಾದಂಥ ಹುದ್ದೆಗಳನ್ನ ನೀಡಬೇಕು ಅಂತೇಳಿ ಸರ್ಕಾರದಲ್ಲಿ ಅಂದು ಮಾನ್ಯರು ಮಾಡಿಸಿದ ಆದೇಶದಿಂದ ಇಂದು ನಮ್ಮ ಸಮುದಾಯದ ಸಾಕಷ್ಟು ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಪಡೆದಂತಹ ವ್ಯಕ್ತಿಗಳು ಉನ್ನತ ಹುದ್ದೆಗಳಲ್ಲೂ ಸಹ ಕರ್ತವ್ಯ ನಿರ್ವಹಿಸುವಂಥ ಒಂದು ಭಾಗ್ಯ ಸಿಕ್ಕಿದೆ. ಇದರ ಸಂಪೂರ್ಣ ಫಲ ಸನ್ಮಾನ್ಯ ಸಾಲಪ್ಪನವರಿಗೆ ಸಲ್ಲಬೇಕು ಅನ್ನೋದು ನನ್ನ ಒಂದು ಅಭಿಜ್ಞೆ. ಅದು ಸತ್ಯನೂ ಹೌದು. ಅದೇ ನಿಟ್ಟಿನಲ್ಲಿ ಈ ಸಮುದಾಯದ ಜನ ಅಷ್ಟೇ ಅಲ್ಲದೆ ಸಾಲಪ್ಪನವ್ರ ಬಗ್ಗೆ ಇತರೆ ಸಮುದಾಯಗಳ ಜನ ಸಹ ಶ್ಲಾಘನೆ ಮಾಡ್ತಿರ್ತಕ್ಕಂಥದ್ದನ್ನ ನಾನು ಡಿ ಸಿ ಡೆವಲಪ್ಮೆಂಟ್ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವಂಥ ಸಂದರ್ಭದಲ್ಲಿ ಅಲ್ಲೊಬ್ಬರು ನಾಲ್ಕನೇ ದರ್ಜೆ ನೌಕರಿದ್ದರು. ಅವರು ಮೂಲತಃ ಬ್ರಾಹ್ಮಣರು. ಮತ್ತೊಬ್ಬರು ಲಕ್ಷ್ಮಮ್ಮ ಅಂತಿದ್ರು, ಅವರು ಸಹ ಮತ್ತೊಂದು ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಗಳು. ಅವರು ಯಾವಾಗಲೂ ನನ್ನ ಹತ್ರ ಹೇಳೋರು, ನಾವು ಇವತ್ತೇನಾದರೂ ಅನ್ನ ತಿಂತಿದ್ದೀವಿ ಅಂತಂದರೆ ಅದು ಸಾಲಪ್ಪ ನಮಗೆ ನೀಡಿದಂಥ ಭಿಕ್ಷೆ, ಸಾಲಪ್ಪನವರ ಹೋರಾಟದ ಫಲ ನಾವು ಇವತ್ತು ಅನ್ನ ತಿಂತಿದ್ದೀವಿ ಅಂತೇಳಿ ಹೇಳಿದ್ದನ್ನು ನಾನು ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ಆ ಥರ ಅಧಿಕಾರಿಗಳು ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಶಾಸಕರಾಗಿ ಕರ್ತವ್ಯ ನಿರ್ವಹಿಸಿದಂಥ ಸಂದರ್ಭದಲ್ಲಿ ಸಮುದಾಯಕ್ಕೋಸ್ಕರ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಸಮುದಾಯದ ಏಳಿಗೆಗಾಗಿಯೇ ಅವರು ಜೀವನ ತೆತ್ತರು ಅಂತ ಹೇಳಿದ್ರು ಸಹ ತಪ್ಪಲ ತಪ್ಪಾಗಲಿಕ್ಕಿಲ್ಲ ಅನ್ನೋ ಮಾತನ್ನ ತಮ್ಮೆಲ್ಲರ ಗಮನಕ್ಕೆ ತರ್ತಾ, ಎಲ್ಲರೂ ಅಂತಹ ಒಂದು ಹಿರಿಯ ವ್ಯಕ್ತಿಗಳ ಸಾಲಿನಲ್ಲಿ ಎಷ್ಟು ಮಟ್ಟಿಗೆ ನಾವು ನಡೀತೀವಿ ಅನ್ನೋದು ಸಾಧ್ಯವಿಲ್ಲದಿದ್ದರೂ ಅಟ್ಲೀಸ್ಟ್ ಅಲ್ಪ ಸ್ವಲ್ಪನಾದರೂ ಅವ್ರಿಗಿರ್ತಕ್ಕಂಥ ಸಮುದಾಯದ ಬಗೆಗಿನ ಭಾವನೆಗಳನ್ನ ನಾವು ಸಹ ನಮ್ಮ ಒಟ್ಟಿಗೆ ಇರ್ತಕ್ಕಂಥ ಸಮುದಾಯ ಜನಗೆ ಆದಷ್ಟು ಅಲ್ಪ ಸ್ವಲ್ಪವಾದರೂ ಸಹಾಯ ಮಾಡಿದ್ದೆ ಆದರೆ ಖಂಡಿತವಾಗಿ ನಮ್ಮೆಲ್ಲರ ಜೀವನ ಸಾರ್ಥಕ ಅಂತ ನಾನಾದರೂ ಭಾವಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.